ಮೊದಲನೇದಾಗಿ ಇವತ್ತು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ. ಈ ದಿನ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಏನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸದೃಢ ಭಾರತದ ನಿರ್ಮಾಣಕ್ಕಾಗಿ ಅವರೇನು ಸಂಕಲ್ಪಿತ್ತು, ಅವರ ಒಂದು ಮಹತ್ವದ ದಿನದಂದು ನಗರದಲ್ಲೇ ಇದ್ಕೊಂಡು ಸಚಿವ ಪ್ರಿಯಾಂಕ್ ಖರ್ಗೆಜಿಯವರು ತಡವಾಗಿ ಹತ್ತು ಹತ್ತುವರೆಗೆ ಬಂದು ಮಾಲಾರ್ಪಣೆ ಮಾಡ್ತಾರ. ಜಿಲ್ಲಾಡಳಿತ ಬೆಳಗ್ಗೆ ಎಂಟುವರೆಗೆ ಮಾಡ್ತಾರ. ಎಂಟರಿಂದ ಎಂಟರಿಂದ ಒಂಬತ್ತು ಗಂಟೆವರೆಗೆ ಎಲ್ಲಾ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿ ಮಂತ್ರಿಗಳು ಹಿಂದೆ ಇದ್ದವರು ಸರಿಯಾದ ಸಮಯಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಾಬಾ ಸಾಹೇಬರಿಗೆ ತಮ್ಮ ಗೌರವವನ್ನು ಸಲ್ಲಿಸಿ ಹೋಗ್ತಾ ಇದ್ರು. ಆದ್ರೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ನಗರದಲ್ಲೇ ಇದ್ಕೊಂಡು ಹತ್ತು ಗಂಟೆಗೆ ಬಂದು ಮಾಲಾರ್ಪಣೆ ಮಾಡೋದ್ರ ಮೂಲಕ ವೇದಿಕೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಡಳಿತ ಭಾಗವಹಿಸಿಲ್ಲ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಭಾಗವಹಿಸಿಲ್ಲ. ಇದು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಮಾಡಿರ್ತಕ್ಕಂಥ ಅವಮಾನ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೇನೆ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಸೋಲ್ಸಿತ್ತು, ನೆಹರು ಸೋಲ್ಸಿದ್ರು, ಅವಾಗಿನ ಕಾಂಗ್ರೆಸ್ ಮುಖಂಡರು ಸೋಲ್ಸಿದ್ರು. ಆದ್ರೆ ಅವ್ರು ಯಾರೂ ರಾಜಾರೋಷವಾಗಿ ನಾವೇ ಬಾಬಾ ಸಾಹೇಬ್ರಿಗೆ ಸೋಲ್ಸಿದ್ದು ಅಂತ ಎಲ್ಲಿ ಹೇಳಿರ್ಲಿಲ್ಲ. ನೆಹರು ಅವರು ಹೇಳಿರ್ಲಿಲ್ಲ, ಇಂದಿರಾ ಗಾಂಧಿ ಹೇಳಿರ್ಲಿಲ್ಲ, ರಾಜೀವ್ ಗಾಂಧಿ ಹೇಳಿರ್ಲಿಲ್ಲ, ಸೋನಿಯಾ ಗಾಂಧಿ ಹೇಳಿರ್ಲಿಲ್ಲ, ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿನೂ ಇಲ್ಲಿವರೆಗೂ ಬಾಯಿ ಬಿಟ್ಟಿಲ್ಲ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಧೈರ್ಯದಿಂದ ರಾಜಾರೋಷವಾಗಿ ಹೌದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲಿಸಿದ್ದು ನಾವೇ, ನಾವೊಂದು ಪಕ್ಷವಾಗಿ ಅವರನ್ನ ಸೋಲಿಸಿದೀವಿ, ಅವರಿಗೆ ನಮಗ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇತ್ತು ಅಂತ ಹೇಳಿ ನೇರವಾಗಿ ಬಾಬಾ ಸಾಹೇಬರಿಗೆ ಸೋಲಿಸಿದ್ದನ್ನ ಒಪ್ಕೋತಾರ ಮತ್ತದು ಧೈರ್ಯದಿಂದ ಹೇಳ್ತಾರ. ಇದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಜೊತೆಗೇ ಇವತ್ತೇನು ಅವ್ವಣ್ಣವ್ರು ಹೇಳಿದ್ರು, ಕಲಬುರಗಿ ನಗರದಲ್ಲಿ ಮತ್ತು ಆ ಇಡೀ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮಹಿಳೆಯರ ಮೇಲೆ ದೌರ್ಜನ್ಯಗಳಾಗ್ತಾ ಇವೆ, ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಕಲಬುರಗಿ ನಗರದಲ್ಲಿ ರಾಜಾರೋಷವಾಗಿ ಕೊಲೆಗಳಾಗ್ತಾ ಇವೆ, ನಮ್ಮ ಶಾಬಾದ್ ಪಟ್ಟಣದಲ್ಲಿ ರಾಜಾರೋಷವಾಗಿ ಕೊಲೆಗಳಾಗ್ತಾ ಇವೆ, ಹಲ್ಲೆಗಳಾಗ್ತಾ ಇವೆ. ಯಾದಗಿರಿಯಲ್ಲಿ ಒಬ್ಬ ಆ ಮಹಿಳೆಗೆ ಆ ರಾಜಾರೋಷವಾಗಿ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಗೆ ಮಾರಕಾಸ್ತ್ರಗಳಿಂದ ಹೊಡೆದು ಕೊಲೆ ಮಾಡಿರ್ತಕ್ಕಂಥ ತಾವು ನೋಡ್ತಾ ಇದ್ದೀರಿ. ಕಲಬುರಗಿ ನಗರದಲ್ಲಿ ಅವ್ಯಾಹತವಾಗಿ ಒಂದೊಂದು ಕಾರ್ಪೊರೇಟರ್ ವಾರ್ಡಿನಾಗ ಎರಡು ಮೂರು ಜೂಜಾಟದ ಅಡ್ಡೆಗಳಿವೆ. ಇಲ್ಲಿ I P L ನಡೀತಾ ಇದೆ, ಇಲ್ಲಿ ಮಟ್ಕ ನಡೀತಾ ಇದೆ, ಇಲ್ಲಿ ಎಲ್ಲ ವ್ಯಭಿಚಾರದ ಕೇಂದ್ರವಾಗಿ ಬಿಟ್ಟದ ಕಲಬುರಗಿ.
ಆಡಳಿತ ತತ ರಾಜ ಯಥ ರಾಜ ತಥ ಪ್ರಜಾ. ಸರ್ಕಾರೇ ನಿಷ್ಕ್ರಿಯ ಆಗ್ಬಿಟ್ಟದ ರಾಜ್ಯದಲ್ಲಿ. ನಾ ಮುಖ್ಯಮಂತ್ರಿ, ನೀ ಮುಖ್ಯಮಂತ್ರಿ, ನಾ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಇರ್ತೀನಿ ಅಂತ ಸಿದ್ದರಾಮಯ್ಯ ಹೇಳ್ತಾರ. ಇಲ್ಲ, ಮಾತುಕತೆ ಆಗ್ಯದ, ಎರಡೂವರೆ ವರ್ಷ ಆಗ್ಯದ, ಮಾತಿನಂತೆ ನಡೆದುಕೊಳ್ರಿ ಅಂತೇಳಿ ಡಿ ಕೆ ಹೇಳ್ತಾರ. ಮಂತ್ರಿ ಆಗ್ತೀನಿ, ನಾ ಉಪ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿ ಇವ್ರೆಲ್ಲ ಟವೆಲ್ ಹಾಕ್ಲತ್ತಾರ. ಇಂಥವ್ರದಾಗ ಯಾರು ಕೇಳ್ಬೇಕು? ಸುದ್ದಿಯತ್ತ ಮತ್ತು ಕಾನೂನು ಸುವ್ಯವಸ್ಥೆಯತ್ತ ಯಾರು ಗಮನ ಹರಿಸ್ತಾ ಇಲ್ಲ. ತಾವು ನೋಡ್ತಾ ಇದ್ರಿ, ಕಲಬುರಗಿ ನಗರದಲ್ಲಿ ವಾರಕ್ಕೊಂದು ಹದಿನೈದು ದಿವಸಕ್ಕೊಂದು ಕೊಲೆಗಳಾಗ್ತಾ ಇವೆ. ಇದಕ್ಕೆಲ್ಲ ಕಾರಣ ಏನಂದ್ರ ಅಕ್ರಮ ದಂಧೆಗಳು ಏನ್ ನಡ್ಲತ್ತಾವಲ್ಲ, ಜೂಜಾಟ ನಡೀತಾ ಇದೆ, ಅದರಿಂದ ಸಿಕ್ಕಾಪಟ್ಟಿ ದುಡ್ಡು ಬರ್ತಾ ಇದೆ. ಮಟ್ಕ ನಡೀತಾ ಇದೆ, ಅದರಿಂದ ಸಿಕ್ಕಾಪಟ್ಟಿ ದುಡ್ಡು ಬರ್ತಾ ಇದೆ. ಅಕ್ರಮ ಮರಳುಗಾರಿಕೆಯಿಂದ ಒಬ್ಬೊಬ್ಬರ ಹತ್ರ ಐದು ಕೋಟಿ ಹತ್ತು ಕೋಟಿ ಕೋಟ್ಯಾಂತರ ರೂಪಾಯಿ ಇದ್ದಾಗ ಅವ್ರು ಕೊಲೆನೂ ಮಾಡಿಸ್ತಾರ, ಸುಲಿಗೆನೂ ಮಾಡಿಸ್ತಾರ. ಇದು ಎಲ್ಲದಕ್ಕ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಕುಮ್ಮಕ್ಕು. ಅವ್ರ ಹಿಂಬಾಲಕರೇ ಈ ಅಕ್ರಮಗಳಲ್ಲಿ ಬಹಳ ಜನ ಭಾಗಿಯಾಗಿದ್ದಾರೆ. ಅವ್ರ ಹಿಂಬಾಲಕರೇ ಇವೆಲ್ಲಾನು ನಡೆಸ್ತಾ ಇದ್ದಾರೆ ಮತ್ತು ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಬೇಕು, ಇದಕ್ಕೆ ನಿರ್ಬಂಧ ಹಾಕ್ಬೇಕು ಅಂದ್ರ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಇವರ ಕಾರ್ಯವೈಖರಿ, ಇವರ ಪರ್ಫಾರ್ಮೆನ್ಸ್, I T B T ಒಂಬತ್ತು, ಪಂಚಾಯತ್ ರಾಜ್ ಹನ್ನೊಂದು, ತಮಗ್ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಮರೆತು ಬೇರೆ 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 ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದ ಮಾತಾಡ್ಕೋತ ಕಾಲಹರಣ ಮಾಡ್ತಾ ಇದ್ದಾರ. ಇಂಥವ್ರಿಗೆ ಬೇರೆ ಕೆಲಸ ಕೊಡ್ರಿ, ಇಂಟರ್ನ್ಯಾಷನಲ್ ಅಧ್ಯಕ್ಷ ಮಾಡ್ರಿ ಪಕ್ಷದ್ದು. ಆದ್ರ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಜನರ ಸಮಸ್ಯೆಗೆ ಸ್ಪಂದಿಸದೇ ಇರ್ತಕ್ಕಂಥವ್ರಿಗೆ ಬೇಡ, ಅವ್ರಿಗೆ ವಜಾಗೊಳಿಸ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ತಾವು ನೋಡ್ತಾ ಇದ್ದೀರಿ, ಕಲಬುರಗಿ ಜಿಲ್ಲೆಯ ರಸ್ತೆಗಳು, ಕಲಬುರಗಿ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ, ಮಕ್ಕಳಿಗೆ ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ದುರ್ವ್ಯವಸ್ಥೆ ಕಲಬುರಗಿ ಜಿಲ್ಲೆಯಲ್ಲಿ ಇದೆ. ಹಿಂದೆಂದೂ ಇಂಥ ದುರ್ವ್ಯವಸ್ಥೆ ದುರಾಡಳಿತ ಇರಲಿಲ್ಲ. ಇದು ಇವರ ತುಗ್ಲಕ್ ದರ್ಬಾರದ ಒಂದು ಕೈಗನ್ನಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾರು ಲೀಗಲ್ ಆಗಿ ಟೆಂಡರ್ ತಗೊಂಡಾರ, ಯಾರು ಟೆಂಡರ್ ನಡೆಸ್ತಾ ಇದ್ದಾರ, ಅವರ ಧಕ್ಕಗಳನ್ನ ಬಂದ್ ಮಾಡಿದೆ ಜಿಲ್ಲಾಡಳಿತ. ಅಧಿಕೃತವಾಗಿ ಯಾರಿದ್ದಾರೆ, ಅಧಿಕೃತವಾಗಿ ಪಿ ಡಬ್ಲ್ಯೂ ಡಿ ಯಾರು ಪರ್ಮಿಷನ್ ತಗೊಂಡಾರ ಅವ್ರ ಧಕ್ಕಗಳು ಬಂದವ. ಏನ್ ಅಕ್ರಮ ಮರಳುಗಾರಿಕೆ ಮಾಡ್ಲತ್ತಾರ, ಇವ್ರ ಧಕ್ಕಗಳು ಚಾಲು ಅವ. ಇವರು ಮನ್ಸಿಗೆ ಬಂದಂಗ ಮಾಡ್ತಾರ. ಯಾರು ಅಧಿಕೃತವಾಗಿ ಪರ್ಮಿಷನ್ ತೊಂದಾರ ಅವ್ರು ಒಂದ್ ವೇಳೆ ತಂದು ಮಾಡಿದ್ರಂದ್ರ ಚೀಪ್ ಅಂಡ್ ಬೆಸ್ಟ್ ಕಡಿಮೆ ರೇಟಿಗೆ ಬಡವರಿಗೆ, ಎರಡ್ ಮನಿ ಕಟ್ ಎರಡ್ ರೂಮ್ ಕಟ್ಟೋರಿಗೆ, ನಾಲ್ಕು ರೂಮ್ ಕಟ್ಟೋರಿಗೆ, ಆ ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತದ. ಆ ಪರ್ಮಿಷನ್ ಇದ್ದವರಿಗೆ ಮತ್ತೆ ಅನುಮತಿ ತಗೊಂಡು ಧಕ್ಕಗಳು ತೆಗೆದುಕೊಂಡು ರಾಯಲ್ಟಿ ತುಂಬತಕ್ಕಂಥವ್ರಿಗೆ ನೀವು ನಿಂದಿರ್ಸ್ತೀರಿ. ಅಕ್ರಮವಾಗಿ ಹಗಲು ರಾತ್ರಿ ಹುಡ್ಯ ಅಕ್ರಮ ಮರಳುಗಾರರ ದಂಧೆ ನಡೆಸ್ತಕ್ಕಂಥವ್ರಿಗೆ ನೀವು ಬೆಂಬಲಿಸ್ತೀರಿ.
ಇದು ಯಾವ ನ್ಯಾಯ? ಇದರಲ್ಲಿ ನಿಮ್ಮದು ಏನು ಪಾಲಿದೆನಾ? ಸುಮಾರು ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರ ನಡೀತಾ ಇದೆ. ಸಾವಿರಾರು ಕೋಟಿ ಅಂದಾಗ ಇದ್ರಾಗ ದೊಡ್ಡವರು ಸಹಜವಾಗಿ ಭಾಗವಹಿಸಲೇಬೇಕು. ನೀವು ಅರ್ಧ ಪಾಲ್ದಾರರು ಇದ್ದೀರೇನು ಅಂತಕ್ಕಂಥ ಜನಸಾಮಾನ್ಯರ ಪ್ರಶ್ನೆ ಅದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.